ಹಲೋ ನಮಸ್ತೆ ಎಲ್ಲರೂ ಹೆಂಗಿದ್ರಿ? ನಾ ಅಂತೂ ಮಸ್ತ್ ಅದೀನಿ. ನಾ ಬಂದೀನಿ ಇವತ್ತ ಮುಂಬೈ ಒಳಗಿರೋ ಮ Kalavati ಟ್ರೆಕ್. ಅಂದ್ರೆ ಮುಂಬೈಯಿಂದ ಸುಮಾರು ಒಂದು ಐವತ್ತು ಕಿಲೋಮೀಟರ್ ದೂರಿನ ಒಳಗದ ಇದು. ಇಲ್ಲಿ ಬರ್ಬೇಕಾದ್ರೆ ಯಾವುದೇ ಥರ ಫೆಸಿಲಿಟಿ ಇಲ್ಲ. ಫೆಸಿಲಿಟಿ ಇಲ್ಲ ಅಂದ್ರೆ ನಿಮ್ದು ವೈಯಕ್ತಿಕ ವಾಹನ ತಗೊಂಬರ್ಬೇಕಾಗ್ತದೆ ಇಲ್ಲಿ, ಟೂ ವೀಲರ್ ಆಗಲಿ ಅಥವಾ ಫೋರ್ ವೀಲರ್ ಆಗಲಿ. ಮತ್ತು ಇಲ್ಲಿ ಬರ್ಬೇಕಂದ್ರೆ ಸುಮಾರು ದೂರ ಅದ, ಒಂದು ಹಳ್ಳಿ ಒಳಗೆ ಎಂಟ್ರ್ ಆಗಬೇಕು. ಹಳ್ಳಿಯಿಂದ ಎಂಟ್ರ್ ಆದ್ಮೇಲೆ ಇಲ್ಲಿ ನಿಮಗೆ ವೇ ಸಿಗ್ತದ. ಮುಂಜಾನೆ ಮೂರುವರೆ ಗಂಟೆಗೆ ಬಿಟ್ಟಿದ್ವಿ ನಾವು. ಇಲ್ಲಿ ರೀಚ್ ಆಗ್ಬೇಕಂದ್ರೆ ಸುಮಾರು ನಮಗೆ ಒಂದೂವರೆ ತಾಸು ತಗೊಂಡದ. ಸೊ ಮೂರುವರೆಗೆ ಬಿಟ್ಟಿದ್ವಿ, ಬರ್ತಾ ಬರ್ತಾ ಮೂರುವರೆ ಆಯಿತು. ಈಗ ಆಗ್ಯದ ಆರು ಗಂಟೆ, ಆಲ್ಮೋಸ್ಟ್ ಬೆಳಗ ಬೆಳಗಾಗ್ಯದ. ಸೊ ಈಗ ಮ್ಯಾಲೆ ಹೋಗ್ತೀವಿ. ಭಾಳ ಮಸ್ತ್ ವಾತಾವರಣ ಅದ. ಬಿಸಿಲಾಗ್ಲಿಲ್ಲ ಅಂದ್ರೆ ಪಟ ಪಟ ಹತ್ಬೋದು. ಬಟ್ ನೋಡೋಣ ಇವತ್ತು ಕ್ಲೈಮೇಟು ಕೂಲ್ ಅದ. ಸೊ ಮ್ಯಾಲೆ ಹತ್ರನು ಒಂದ್ಸತ ಸರೌಂಡಿಂಗ್ ನೋಡಿದ್ರೆ ಗೊತ್ತಾಗ್ಬೋದು ನಿಮ್ಗೆ ಹೆಂಗದ ಅನ್ನೋದು. ಸೊ ಇದು ಶಿವಾಜಿ ಮಹಾರಾಜ ಅವ್ರ ರಿಲೇಟೆಡ್ ಅದ. ಬಟ್ ಇದ್ರ ಹಿಸ್ಟ್ರಿ ಏನದ ಅಂತ ಮ್ಯಾಲ್ ಹೋದ್ಮೇಲೆ ತಿಳ್ಕೊಳ್ಳೋಣ. ಸೊ ಒಟ್ಟ ಲೇಟ್ ಮಾಡ್ಲಾರ್ದ ಮ್ಯಾಲ್ ಹೋಗೋಣ, ನೋಡೋಣ ಬರ್ರಿ. ಪ್ರಬಳಗಡ್ ಇಲ್ಲಿ ಹಾಕ್ಯಾರ ಅವ್ರು. ಊರಿನ ಹೆಸರು ಮಾಚಿ ಪ್ರಬಳ, ತಾಲೂಕಾ ಪನ್ವೇಲ್, ಜಿಲ್ಲಾ ರಾಯ್ಗಢ, ರಾಜ್ಯ ಇಲ್ಲದ ಮಹಾರಾಷ್ಟ್ರ. ಎಲ್ಲ ಡೀಟೇಲ್ಸ್ ಕೊಟ್ಟಾರ ಅವ್ರು. ಅಂದ್ರೆ ಈ ಊ ಈ ತಾಲೂಕ್ನಾಗ ಎಷ್ಟು ಜನ ಅದಾರ, ಏನು ಜನ ಅದಾರ ಅಂತ. ಇದು ಬಂತು ನಮ್ಮ ಗ್ಯಾಂಗ್, ಸಣ್ಣ ಹೆಂಗೆ ಬರತ್ತದ.
ಇಲ್ಲೇನೋ ಜೋಕಾಲಿ ಕಾಣತದ, ನೋಡೋಣ ಬರ್ರಿ. ಜೋಕಾಲಿ ಅಲ್ಲಿದು ರೋಪ್ ಅದ, ಗಿಡದ ರೋಪ್ ಅದ. ಹ್ಮ್ ಝೈ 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 ಝೈ. ಯಪ್ಪ, ಕಂಫರ್ಟೇಬಲ್ ಆಗಲ್ಲಾಗ್ಯದ. ಝೈ ಝೈ. ಇಲ್ಲೇ ನಾ ಕೂತಂದ್ರೆ ಅವ್ರು ನಮಗೆಲ್ಲ ಬಿಟ್ಟು ಹೋಗ್ತಾರೆ. ಮಜಾ ಬರತ್ತದು. ಹೊಂಟ್ರಪ್ಪ ಅವ್ರು. ಯಪ್ಪ, ಹೋಗೇ ಬಿಟ್ರು. ನಡ್ರಿ ನಡ್ರಿ, ತಡ್ರಿ ತಡ್ರಿ, ಇಲ್ಲೊಂದದ. ವಾ, ಇದು ಸ್ವಲ್ಪ ದೊಡ್ಡದದ. ಆ ಇದು ವೈಬ್ ಬರತ್ತದ ಜೋಕಾಲಿ ಹಂಗೆ. ನ್ಯಾಚುರಲ್ ಜೋಕಾಲಿ ಅದ ಇದು. ನಡ್ರಿ ನಡ್ರಿ, ಹೋಗ್ತಾರ ಅವ್ರು ನಮಗೆ ಬಿಟ್ಟು ಹಂಗೆ.
ಒಟ್ಟ ವಿಡಿಯೋ ಸ್ಕಿಪ್ ಮಾಡ್ಲಾರ್ದ ಹಂಗೆ ನೋಡ್ರಿ, ಯಾಕಂದ್ರೆ ಹೇಳಕ್ ಬರೋದಿಲ್ಲ ಯಾವ ಪಾಯಿಂಟ್ನಾಗ ಏನ್ ಮಿಸ್ ಆಗ್ತದ. ಸೊ.